You melt the ice behind my stone cold eyes. I turn the
Almost ಎಲ್ಲರ ಮನೆಯಲ್ಲೂ ಈ ಥರ ಹಾರ ಇದ್ದೇ ಇರುತ್ತೆ. ಈ ಸನ್ಮಾನ ಮಾಡಿದಾಗೋ ಇಲ್ಲಾದರೂ ಫಂಕ್ಷನಿಗೆ ಹೋದಾಗೋ ಈ ಥರ ಹಾರನ ಹಾಕಿರ್ತಾರೆ. ಸೊ ಇದನ್ನು ವೇಸ್ಟಾಗಿ ಸುಮ್ಮನೆ ಮನೇಲಿ ಇಡೋ ಬದಲು ಇದರಲ್ಲಿರೋ ಮುತ್ತನ್ನು ಯೂಸ್ ಮಾಡಿ ನಾವೊಂದು ಒಳ್ಳೆ ಡೋರ್ ಹ್ಯಾಂಗಿಂಗ್ ಮಾಡ್ಬೋದು. ಮಾಡೋಕ್ಕೂ ತುಂಬ ಈಸಿ ಮತ್ತು ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಆ ಥರ ಮುತ್ತಿಲ್ಲ ಅಂದರೆ ಅಂಗಡಿಯಿಂದ ಮುತ್ತು ತರ್ಬೋದು. ಆಮೇಲೆ ಈ ಥರ ಒಂದು ಗೋಲ್ಡ್ ಬೀಡ್ ತರಬೇಕು, ಮತ್ತು ದಾರ, ಸೂಜಿ ದಾರ, ಹಾಗೆ ಇದು ವೇಸ್ಟ್ ಬ್ಲೌಸ್ ಪೀಸ್ಗಳಿರುತ್ತಲ್ವ ಅದು ಎಲ್ಲ ಆಲ್ಮೋಸ್ಟ್ ಮನೇಲಿರೋ ವಸ್ತುಗಳಿಂದನೇ ಮಾಡಿರೋದು. ಆಮೇಲೆ ಒಂದು ಈ ಕಾರ್ಡ್ ಇರುತ್ತೆ, ಗಟ್ಟಿ ಕಾರ್ಡ್ ಮೇಲೆ ಒಂದು ಐದು ಸೆಂಟಿಮೀಟರ್ ಉದ್ದ ಲೈನು, ಅಗಲ ಒಂದು ಎರಡು ಸೆಂಟಿಮೀಟ್ರ್ ಇಟ್ಕೊಂಡು ಒಂಥರ ಸ್ವಲ್ಪ ಡೈಮಂಡ್ ಶೇಪ್ ಬರೋ ಹಾಗೆ ಅದನ್ನು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು. ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಬೇಕು. ಇಲ್ಲಿ ನಾನು ನೀಟಾಗಿ ಕಾಣಲಿ ಅಂತ ಒಂದೇ ಒಂದು ಫೋಲ್ಡ್ ಲೇಯರಿಗೆ ಹಾಕಿ ಕಟ್ ಮಾಡ್ತೀನಿ. ನಾವು ನೀಟಾಗಿ ಫೋಲ್ಡ್ ಮಾಡಿ ಬಟ್ಟೆನ ಇಟ್ಟರೆ ಒಂದೇ ಸತಿಗೆ ತುಂಬ ಪೆಟಲ್ಸ್ ಆಗುತ್ತೆ, ಟೈಮು ಉಳಿಯುತ್ತೆ, ಆಮೇಲೆ ಬೇಗ ಬೇಗನೂ ಆಗೋಗುತ್ತೆ. ಒಂದೊಂದೇ ಮಾಡಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆಮೇಲೆ ಆ ಪೆಟಲ್ಸ್ನ ಈ ಥರ ಪೋಣಿಸ್ತಾ ಬರಬೇಕು. ನಾನು ಒಂದು ಹತ್ತು ಪೆಟಲ್ ಪೋಣಿಸಿದ್ದೀನಿ. ಒಂದು ಚಿಕ್ಕ ಬಂಚ್ ಆಫ್ ಫ್ಲವರ್ ಥರ ಆಗಲಿ ಅಂತ ಹೇಳಿ, ತುಂಬ ಏನು ದೊಡ್ಡದೇನು ಬೇಡ, ಚಿಕ್ಕ ಚಿಕ್ಕದಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಒಂದು ಹತ್ತು ಹತ್ತು ಪೆಟಲ್ ಹಾಕಿದ್ದೀನಿ. ಬೇಕಾದರೆ ಒಂದು ಹದಿನೈದರಿಂದ ಇಪ್ಪತ್ತು ಹಾಕಿದ್ರೆ ಇನ್ನು ಸ್ವಲ್ಪ ದಪ್ಪ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ರೆಡ್ ಕಲರ್ ಬಟ್ಟೆ ಇತ್ತು, ಸೊ ನಾನು ರೆಡ್ ಯೂಸ್ ಮಾಡಿದ್ದೀನಿ. ಬೇರೆ ಕಲರ್ ಇದ್ದರೆ ಗ್ರೀನ್, ಯೆಲ್ಲೋ, ಪಿಂಕು ಆ ಥರ ಎಲ್ಲ ಇದ್ರೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಮುತ್ತು ಪೋಣಿಸ್ಬೇಕು. ಅದ್ರ ನೆಕ್ಸ್ಟು ಆ ಮುತ್ತು ಒಂದು ಎಂಟು ಮುತ್ತು ಹಾಕಿದ್ದೀನಿ. ಮಧ್ಯೆ ಮಧ್ಯದಲ್ಲಿ ಎರಡೆರಡು ಗೋಲ್ಡ್ ಬೀ ಇದು ಗೋಲ್ಡ್ ಬೀಡ್ ಹಾಕಿದ್ದೀನಿ, ಚೆನ್ನಾಗಿ ಕಾಣುತ್ತೆ. ನಿಮಗೆ ಇನ್ನೂ ಉದ್ದುದ್ದ ಬೇಕು, ಇಲ್ಲ ಇನ್ನಚೂರು ಹತ್ತತ್ತ ಬೇಕು ಅಂದರೆ ಒಂದು ಆರು ಬಿ ಆರು ಮುತ್ತು ಮತ್ತು ಆಮೇಲೆ ಹತ್ರ ಹಾಕಿದ್ರೆ ಹತ್ತ ಹತ್ತ ಬರುತ್ತೆ. ಒಂಚೂರು ದೂರ ದೂರ ಆದರೆ ಒಂದು ಎಂಟು ಹಾಕಿದ್ದೀನಿ. ಇದು ಆ ಬಟ್ಟೆನ ಪೆಟಲ್ ಕಟ್ ಮಾಡಿದಾಗ ಸೈಡಿಗೆ ಬೇಕಾದ್ರೆ ಸುಡ್ಬೋದು, ಎಡ್ಜು ದಾರ ಬಿಡ್ಕೋಬಾರ್ದು ಅಂದರೆ ಕ್ಯಾಂಡಲಲ್ಲಿ ಸ್ವಲ್ಪ ಸುಡ್ಬೋದು, ಅದನ್ನು ಮಿಸ್ ಆಗಿದೆ ಇಲ್ಲಿ ತೋರಿಸಿಲ್ಲ. ಇಲ್ಲ ಬಟ್ಟೆ ಏನು ಎಡ್ಜು ದಾರ ಬಿಡಲ್ಲ ಅಂದರೆ ಹಾಗೆ ಪೋಣಿಸ್ಬೋದು. ಕೆಳಗಡೆ ಆಮೇಲೆ ಅದು ಪೋಣಿಸಿರೋದು ಇದಾಗಬಾರ್ದು ಒಂದು ಕಡ್ಡಿ ಕಟ್ಬಿಟ್ರೆ ಅದು ಕೆಳಗಡೆಯಿಂದ ಅದು ಉದುರೋಗಲ್ಲ. ಇಲ್ಲ ಒಂದು ರಿಂಗ್ ಥರ ಸಿಗುತ್ತೆ, ರಿಂಗ್ ಕಟ್ಟಿದ್ರು ಅದು ಕೆಳಗೆ ಉದುರಲ್ಲ. ಈ ಥರನೇ ಪ ಮತ್ತೆ ಪೆಟಲ್ಸ್ನ ಪೋಣಿಸಿ ನೋಡಿ, ಒಂದು ಎಂಟೆಂಟು ಮುತ್ತು ಮತ್ತು ಮಧ್ಯಕ್ಕೆ ಹಿಂಗೆ ಕಾಣಿಸಿದ್ರೆ ಲೈನಾಗಿ ಕಾಣುತ್ತೆ. ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ. ಈ ಬಾಕ್ಲಿಗೆ ಫುಲ್ ಉದ್ದ ಬೇಕು ಅಂದರೆ ಉದ್ದ ಇಟ್ಕೋಬೋದು, ಇಲ್ಲ ಮೀಡಿಯಮ್ ಚಿಕ್ಕ ಸೈಜ್ ಬೇಕು ಅಂದರೆ ಮಧ್ಯಕ್ಕೆ ಇಟ್ಕೊಂಡು ಹಾಕ್ಬೋದು ಅಷ್ಟೇ. ಇದು ವೆರಿ ಸಿಂಪಲ್ಲು, ಏನು ಇದರಲ್ಲಿ ಏನು ಜಾಸ್ತಿ ಏನು ಕೆಲಸ ಇಲ್ಲ, ಬೇಗನೂ ಆಗೋಗುತ್ತೆ. ಎರಡು ಕಡೆ ಹಾಕಿದ್ರೆ ಈಗ ಎಲ್ಲ ಕಡೆ ಹೂವಿಂದೇ ನೋಡಿ ನೋಡಿ ಸಾಕಾಗಿದೆ ಅಲ್ವಾ, ಇದಾದರೆ ಮುತ್ತಿಂದ ಚೆನ್ನಾಗಿ ಕಾಣುತ್ತೆ. ಟ್ರೈ ಮಾಡಿ ನೋಡಿ. ಇದು ಒಂದು ಎರಡು ಮೂರು ಲೇಯರ್ ಮಾಡಿದ್ರು ಹೈಟ್ ಪ್ರಕಾರನೂ ಜೋಡಿಸಿದ್ರು ಚೆನ್ನಾಗಿ ಕಾಣುತ್ತೆ, ಮತ್ತು ಬೇರೆ ಡೆಕೋರೇಷನ್ ಕೂಡ ಯೂಸ್ ಮಾಡ್ಬೋದು. ಈ ಡೋರ್ ಹ್ಯಾಂಗಿಂಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಫಾಲೋ ಮಾಡೋದು, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಡಿ I Y ಜೊತೆ ಸಿಗೋಣ. ಅಲ್ಲಿವರೆಗೂ ಬಾಯ್.